ವರದಿ Prashant S Nagnuri.
Public network T V Karnataka.
हमारी विजय निश्चित है और हम विजयी होकर।
ಗಡಿ ಕಾಯುವ ಸೈನಿಕರಿಗೆ, ಗಡಿ ಕಾಯುವ ಸೈನಿಕರಿಗೆ, ನಮ್ಮ ವೀರ ಯೋಧರಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಲ್ಲ ವೀರ ಯೋಧರಿಗೆ, ಎಲ್ಲ ವೀರ ಯೋಧರಿಗೆ ಒಂದೇ.
ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಿಂದ ಬರೆದಿಡತಕ್ಕಂಥ ಐತಿಹಾಸಿಕ ದಿನ. ಕಾರಣ ಏನು ಅಂತಂದರೆ ಕಾರ್ಗಿಲ್ ವಿಜಯ ದಿವಸ. ನಮಗೆಲ್ಲ ಗೊತ್ತಿರುವ ಹಾಗೆ ಅರವತ್ತು ದಿವಸಗಳ ಅನವರ್ತ ಹೋರಾಟದ ಪ್ರತಿಫಲ ನಮ್ಮ ಯೋಧರು ಐದು ನೂರ ಇಪ್ಪತ್ತೇಳು ಜನ ವೀರ ರಕ್ಷಣಕಾರರು ಪ್ರಾಣ ಆಹುತಿಯ ಬಲಿದಾನವನ್ನು ಕೊಡುವುದರ ಮೂಲಕ ಸುಮಾರು ಹದಿನಾಲ್ಕು ನೂರು ಸೈನಿಕರಿಗೆ ಗಾಯಾಳುಗಳಿಂದ ತುಂಬಿಕೊಂಡಿದ್ದರೂ ಸಹ ಅತ್ಯಂತ ಯಶಸ್ವಿಯಾಗಿ ಶತ್ರುಗಳ ಎದೆ ಒಡೆದು ಕಾರ್ಗಿಲ್ಲನ್ನು ಗೆದ್ದಿರ್ತಕ್ಕಂಥ ಇತಿಹಾಸವನ್ನು ಮೆರೆಯುವ ಈ ಜುಲೈ ಇಪ್ಪತ್ತಾರನೇ ತಾರೀಕು ರಾಜ್ಯ ರಾಷ್ಟ್ರದಾದ್ಯಂತ ಕಾರ್ಗಿಲ್ ವಿಜಯ ದಿವಸ ಎಂಬತಕ್ಕಂಥ ಐತಿಹಾಸಿಕ ದಿನಕ್ಕೆ ನಾವೆಲ್ಲ ಪ್ರತಿ ವರ್ಷ ಸಾಕ್ಷಿ ಆಗ್ತಾ ಇದ್ದೇವೆ. ಈ ಒಂದು ಯುದ್ಧ, ಈ ಒಂದು ಗೆಲುವು ನಮ್ಮ ಭಾರತೀಯ ಸೈನ್ಯದ ಶಕ್ತಿ, ಸಾಮರ್ಥ್ಯ, ಅಪ್ರತಿಮ ಹೋರಾಟದ ತ್ಯಾಗವನ್ನು ಇಡೀ ಜಗತ್ತಿಗೆ ಸಾರಿರ್ತಕ್ಕಂಥ ಒಂದು ಅದ್ಭುತವಾಗಿರುವ ಸುವರ್ಣ ದಿವಸ. ನಾವೆಲ್ಲ ನಮ್ಮ ರಾಷ್ಟ್ರದ ರಕ್ಷಣಾಕಾರರಾಗಿರ್ತಕ್ಕಂತಹ ವೀರ ಸೈನಿಕರಿಗೆ ಪ್ರತಿದಿನನೂ ಕೂಡ ನಮ್ಮ ನಮ್ಮ ಮನೆಯ ದೇವರುಗಳಲ್ಲಿ, ದೇವಸ್ಥಾನಗಳಲ್ಲಿ, ಮಸ್ಜಿದ್, ಚರ್ಚ್ಗಳಲ್ಲಿ ಪ್ರಾರ್ಥನೆಗೈಯೋದು ಏನು ಅಂತಂದರೆ, ಈ ದೇಶದ ಗಡಿ ಕಾಯ್ತಕ್ಕಂಥ ನನ್ನ ದೇಶದ ಸೈನಿಕನಿಗೆ ಹೇ ಪರಮಾತ್ಮ ಭುಜಕ್ಕೆ ಶಕ್ತಿ ಕೊಡು, ಇಂತಹ ಯುದ್ಧಗಳನ್ನು ಗೆಲ್ತಕ್ಕಂಥ ತಾಕತ್ತನ್ನು ನನ್ನ ಸೈನಿಕರಿಗೆ ಕೊಡು, ಭಾರತದ ಸೈನ್ಯದ ಶಕ್ತಿ ಇಡೀ ಜಗತ್ತಿಗೆ ಗುರುತು ಆಗುವ ಹಾಗೆ ಮಾಡಿ ಎಂಬತಕ್ಕಂಥ ಒಂದು ಪ್ರಾರ್ಥನೆಯನ್ನು ನಾವು ಮನೆಯಿಂದ ಪ್ರಾರಂಭಗೊಳಿಸಿದರೆ ಇನ್ನೂ ನಮ್ಮ ಸೈನ್ಯ ಬಲಿಷ್ಠಗೊಳ್ತದೆ ಎಂಬತಕ್ಕಂಥದ್ದು. ಇವತ್ತು ಜಗತ್ತಿನ ಅತ್ಯಂತ ಬಲಿಷ್ಠ ಐದು ಸೈನ್ಯದ ರಾಷ್ಟ್ರಗಳಲ್ಲಿ ಭಾರತ ಗುರುತಿಸಿಕೊಳ್ತಾ ಇದೆ. ಅದಕ್ಕೆ ಕಾರಣವೇ ನನ್ನ ದೇಶದ ಅಪ್ರತಿಮ ಸೈನಿಕರ ಹೋರಾಟದ ಪ್ರತಿಫಲ. ನಮ್ಮ ಸೈನಿಕರ ತ್ಯಾಗ, ನಮ್ಮ ಸೈನಿಕರ ಹೋರಾಟ ಈ ಕಾರ್ಗಿಲ್ ಎಂಬತಕ್ಕಂಥ ಯುದ್ಧವನ್ನು ಗೆಲ್ಲುವ ಒಂದು ಐತಿಹಾಸಿಕದ ಮೈಲುಗಲ್ಲು ನಾವೆಲ್ಲ ಕಂಡಿದ್ದೇವೆ. ಅವತ್ತಿನ ಹೋರಾಟದ ಪ್ರತಿಫಲ ಆ ಕಾರ್ಗಿಲ್ಲದ ಸುಮಾರು ಹದಿನೆಂಟು ಸಾವಿರ ಅಡಿ ಎತ್ತರದ ಬೆಟ್ಟದ ತುದಿಯಲ್ಲಿ ನಿಂತುಕೊಂಡಿರ್ತಕ್ಕಂಥ ಶತ್ರು ರಾಷ್ಟ್ರವನ್ನು ಕೆಳಗಿನಿಂದ ಮೇಲಕ್ಕೆ ಹೋಗಿ ಅವರನ್ನು ಸೋಲಿಸಿ ತ್ರಿವರ್ಣದ ಧ್ವಜವನ್ನು, ಕೀರ್ತಿ ಪತಾಕೆಯನ್ನು ಹಾರಿಸಿರ್ತಕ್ಕಂಥ ಪವಿತ್ರ ದಿನ. ಹಾಗಾಗಿ ಇವತ್ತು ಸಂಸ್ಮರಣೆಯ ಪವಿತ್ರವಾಗಿರುವ ಕಾರ್ಗಿಲ್ ವಿಜಯ ದಿವಸ. ನಮ್ಮ ಸೇನೆ ಕಾರ್ಗಿಲ್ ವಿಜಯ ಎಂಬತಕ್ಕಂಥ ಆಪರೇಷನ್ ಅನ್ನು ತಯಾರು ಮಾಡ್ಕೊಂತು, ಅದರ ನೆರವಿಗೆ ನೇವಿಯು ಕೂಡ ಕಾರ್ಗಿಲ್ ಸಾಗರ ಎಂಬತಕ್ಕಂಥ ಆಪರೇಷನ್ ಅನ್ನ ಪ್ರತಿಕೂಲವಾಗಿ ಮಾಡತಕ್ಕಂಥ ಸಂದರ್ಭಕ್ಕೆ ನಾವು ಕಾರ್ಗಿಲ್ ಯುದ್ಧವನ್ನು ಗೆದ್ವಿ. ಶತ್ರು ರಾಷ್ಟ್ರಕ್ಕೆ ತಕ್ಕ ಉತ್ತರವನ್ನು ನೀಡತಕ್ಕಂಥ ಐತಿಹಾಸಿಕ ದಿನ. ಅರವತ್ತು ದಿನಗಳ ಸುದೀರ್ಘ ನಡೆದಿರ್ತಕ್ಕಂಥ ಈ ಯುದ್ಧದ ಯಜ್ಞದಲ್ಲಿ ಭಾರತೀಯ ಸೇನೆ ಮೈಲುಗಲ್ಲನ್ನು ಮೆಟ್ಟಿ ವಿಜಯದ ಪತಾಕೆಯನ್ನು ಹಾರಿಸಿರ್ತಕ್ಕಂಥ ಒಂದು ಸಂಸ್ಮರಣೆಯ ದಿನವನ್ನು ಹುಕ್ಕೇರಿ ಪಟ್ಟಣದಲ್ಲಿ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ಅದರ ಅಧ್ಯಕ್ಷರಾಗಿರ್ತಕ್ಕಂತಹ ಮಹಾದೇವ್ ಬನ್ನಕಗಳವರ ನೇತೃತ್ವದಲ್ಲಿ ಎಲ್ಲ ನಿವೃತ್ತ ಸೈನಿಕರು, ಹಾಲಿ ಸೈನಿಕರು, ಆಮೇಲೆ ಆರಕ್ಷಕರು, ಪತ್ರಿಮಾ ಪತ್ರಿಕಾ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳು ಅತ್ಯಂತ ಯಶಸ್ವಿಯಾಗಿ ಶಾಲಾ ಮಕ್ಕಳು, ಎನ್ ಸಿ ಸಿ ಇನ್ನಿತರ ನಾಗರಿಕರು ಪಾಲ್ಗೊಂಡು ಈ ಕಾರ್ಗಿಲ್ ವಿಜಯವನ್ನ ಯಶಸ್ವಿಯಾಗಿರ್ತಕ್ಕಂಥ ಆಚರಣೆ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಈ ಒಂದು ಇತಿಹಾಸವನ್ನ ಮುಂದಿನ ತಲೆಮಾರುಗಳಿಗೆ ಇಡತಕ್ಕಂಥ ಒಂದು ವ್ಯವಸ್ಥೆ ಈ ದೇಶದಲ್ಲಿ ಆಗ್ತದೆ. ನಮ್ಮ ಸೇನೆ ಬಹಳ ಬಲಿಷ್ಠ ಎಂಬುದಕ್ಕೆ ಇದೊಂದು ಯುದ್ಧ ನಮಗೆಲ್ಲರಿಗೂ ಕೂಡ ಉದಾಹರಣೆಯಾಗಿದೆ ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೇನೆ.
ಸಿಂಧೂರ್ ಯಶಸ್ವಿ ಕಾರ್ಯಾಚರಣೆ ಬಗ್ಗೆ ಸ್ವಲ್ಪ.
ಸಿಂಧೂರ, ನಾವು ಕಾರ್ಗಿಲ್ ವಿಜಯೋತ್ಸವದಲ್ಲಿ ಅಥವಾ ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ತಲೆಮಾರಿನ ಇಪ್ಪತ್ತು ಇಪ್ಪತ್ತೈದರ ತರುಣರು ಇರಲಿಲ್ಲ. ಆದರೆ ನಮ್ಮ ಕಣ್ಣೆದುರಿಗೆ ಮೊನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಆಪರೇಷನ್ ಸಿಂಧೂರ, ಇದಕ್ಕೆ ಪ್ರತಿಯಾಗಿ ನಾವು ಜಗತ್ತಿಗೆ ಏನು ಸಂದೇಶ ಕೊಟ್ವಿ ಅಂತಂದ್ರೆ, ನಮ್ಮ ದೇಶದಲ್ಲಿ ಸೈನಿಕರು ಕೇವಲ ಗಂಡು ಮಕ್ಕಳಷ್ಟೇ ಶಕ್ತಿ ಸಾಮರ್ಥ್ಯ ತುಂಬಿಕೊಂಡಿಲ್ಲ, ಹೆಣ್ಣು ಮಕ್ಕಳಲ್ಲಿಯೂ ಕೂಡ ಆ ಕ್ಷಾತ್ರ ತೇಜಸ್ಸು ಇದೆ ಎಂಬತಕ್ಕಂಥ ಉದಾಹರಣೆಯನ್ನ ಹೆಣ್ಣು ಮಕ್ಕಳು ಹಣೆಗೆ ಧರಿಸ್ತಕ್ಕಂಥ ತಿಲಕವನ್ನೇ ಆಪರೇಷನ್ ಸಿಂಧೂರ ಅಂತ ಇಟ್ಟುಕೊಂಡು ಇವತ್ತು ಶತ್ರು ರಾಷ್ಟ್ರಕ್ಕೆ ತಕ್ಕ ಉತ್ತರವನ್ನು ಕೊಟ್ಟಿದ್ದೇವೆ. ಇದರ ಪ್ರತಿಫಲ ಏನು ಅಂತಂದ್ರೆ ನಮ್ಮ ಸೇನೆ ಬಲಿಷ್ಠಗೊಂಡದೆ. ಭಾರತವನ್ನ ಕೆಣಕಬೇಕಾಗಿತ್ತು ಅಂದ್ರೆ ಎಲ್ಲ ರಾಷ್ಟ್ರಗಳು ಒಂದು ಸಲ ಅಲ್ಲ ಹತ್ತು ಬಾರಿ ಯೋಚನೆಯನ್ನ ಮಾಡಬೇಕಾಗ್ತದೆ. ಕಾರಣ, ಅಲ್ಲಿರ್ತಕ್ಕಂಥ ಕೇವಲ ಸೈನಿಕರಲ್ಲಪ್ಪ, ಅಲ್ಲಿರ್ತಕ್ಕಂಥವ್ರು ಅಪ್ಪಟ ತಾಯಿ ಭಾರತಾಂಬೆಯ ಜ್ಯೇಷ್ಠ ಸುಪುತ್ರರು. ಪ್ರಾಣ ಬಿಟ್ಟೇವೆ ಹೊರತು ದೇಶವನ್ನ ಬಿಡೋದಿಲ್ಲ ಎಂಬತಕ್ಕಂಥ ಕ್ಷಾತ್ರ ತೇಜಸ್ಸನ್ನ ನಮ್ಮ ಸೈನಿಕರು ಹೊಂದಿದ್ದಾರೆ. ಆ ಉದ್ದೇಶಕ್ಕೆ ಆಪರೇಷನ್ ಸಿಂಧೂರದ ಪ್ರತಿಫಲಕ ಒಂದು ಕ್ಯಾರಗುಡ್ಡ ಮಠದ ಸಂದೇಶ ಕೊಡೋದೇನು ಅಂತಂದ್ರೆ, ತ್ರಿವರ್ಣದ ಧ್ವಜ ಕೇಸರಿ, ಬಿಳಿ, ಹಸಿರು ಎಂಬತಕ್ಕಂಥ ನಮ್ಮ ರಾಷ್ಟ್ರದ ಧ್ವಜ ಹಾರುತ್ತಿರುವುದು ಗಾಳಿಯಿಂದಲ್ಲ, ನನ್ನ ಸೈನಿಕರ ಉಸಿರಿನಿಂದ ಎಂಬತಕ್ಕಂಥ ಸಂದೇಶವನ್ನ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇನೆ.
ಜುಲೈ ಇಪ್ಪತ್ತಾರು ಕಾರ್ಗಿಲ್ ವಿಜಯೋತ್ಸವ. ಕಾರ್ಗಿಲ್ ವಿಜಯೋತ್ಸವದಲ್ಲಿ ಕಾರ್ಗಿಲ್ದಲ್ಲಿ ಯುದ್ಧದಲ್ಲಿ ಮಡಿದ ಹುತಾತ್ಮರಿಗೆ ಅವರ ನೆನಪಿಗಾಗಿ ಈ ವಿಜಯೋತ್ಸವವನ್ನು ಆಚರಿಸ್ತಾ ಬಂದಿದ್ದೇವೆ. ಹಾಗೂ ಅಲ್ಲಿ ನಡೆದಂಥ ಯುದ್ಧ ನೀವು ನೀವ್ಯಾರು ನೋಡಿಲ್ಲ, ನಾವು ನೋಡಿದ್ದ ಅನುಭವ ನಾವು ಹೇಳ್ತಾ ಇದ್ದೇವೆ. ಯಾಕಂದರೆ ಅటు ತುತ್ತ ತುದಿ ಕಾರ್ಗಿಲ್ ಹಿಲ್ ಅಂದರೆ ಟೈಗರ್ ಹಿಲ್ಲು. ಅಲ್ಲಿ ಹೋಗಿ ನಮ್ಮ ತ್ರಿವರ್ಣ ಧ್ವಜವನ್ನು ಹಾರಿಸಿ ಬಂದಂಥ ಸೈನಿಕರು ಇಲ್ಲೂ ಇದ್ದಾರೆ. ತ- ಕು- ಕೆಲವೊಂದು ಸೈನಿಕರು ಹುತಾತ್ಮರಾಗಿದ್ದಾರೆ. ಅವರ ಹುತಾತ್ಮಕ್ಕೆ ಆತ್ಮಶಾಂತಿಗಾಗಿ ಈ ಒಂದು ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸ್ತಾ ಬರ್ತಿದ್ದೇವೆ.
ನ್ಯಾಷನಲ್.
ಘೋಷಣೆ ಹೇಳ್ಕೊತ ಹೋಗ. ಜೋರ್ ಬರ್ಲಿ ಕೈಯ.